Hello friends, welcome to Kanamadi Institute YouTube channel. ನೋಡಿ ಫ್ರೆಂಡ್ಸ್, ನಾನು ಒಂದು ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕಾಗಿದೆ. ಕನಮಡಿ ಇನ್ಸ್ಟಿಟ್ಯೂಟ್ ಅಂದರೆ ಈ ಒಂದು ಕನಮಡಿ ಟ್ಯೂಟೋರಿಯಲ್ಸ್ ನ ಪ್ರಾರಂಭಿಸಲಾಗಿದೆ. ಇಲ್ಲಿ ಧಾರವಾಡದ ಕಲ್ಯಾಣ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ fifth to tenth standard state ಮತ್ತು ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಈ ಒಂದು ವೆಕೇಷನ್ ಕ್ಲಾಸ್, ಬೇಸಿಗೆ ರಜೆ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ. ಅಷ್ಟೇ ಅಲ್ಲ, ಫಿಫ್ತಿಂದ ಟೆಂತ್ವರೆಗೂ ಇವನ್ ಹೋಮ್ ಟ್ಯೂಷನ್, ಆಮೇಲೆ ಈ ಒಂದು ರೆಗ್ಯುಲರ್ ಟ್ಯೂಷನ್ ಕೂಡ ನಾವು ಕೊಡ್ತಾ ಇದ್ದೀವಿ. ಆ್ಯಂಡ್ ಈ ಒಂದು ಸೇವೆಗಳ ಉಪಯೋಗವನ್ನು ತಗೊಳ್ಳಿಕ್ಕೆ ನೀವು ಇಲ್ಲಿ ಕೆಳಗಡೆ ಎರಡು ಫೋನ್ ನಂಬರ್ನ ಕೊಟ್ಟಿದೆ. ಧಾರವಾಡದ ಲೋಕಲ್ ಜನನೂ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಆಮೇಲೆ ಬೇರೆ ಊರಿಂದ ಯಾರು ವಿದ್ಯಾರ್ಥಿಗಳು ಬರಬೇಕು ಅಂತ ಅಂತೀರಿ, ನೀವು ಕೂಡ ಇಲ್ಲಿ ವಸತಿ ಸಹಿತ ಮತ್ತು ವಸತಿ ರಹಿತ ಒಂದು ತರಗತಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಆ್ಯಂಡ್ ಇದರ ಉಪಯೋಗ ತಗೊಳ್ಳಿ ಫ್ರೆಂಡ್ಸ್. ಏಪ್ರಿಲ್ ಥರ್ಡಿಂದ, ಓಕೆ, ಏಪ್ರಿಲ್ ಥರ್ಡಿಂದ ಇದು ಪ್ರಾರಂಭ ಆಗ್ತಾ ಇದೆ. ಆ್ಯಂಡ್ ವಿದ್ಯಾರ್ಥಿಗಳಿಗೆ ಸೈನ್ಸ್, ಮ್ಯಾಥ್ಸ್ ಆ್ಯಂಡ್ ಇಂಗ್ಲೀಷ್ ಇವಕ್ಕೂರ್ನೆಲ್ಲ ಬರೀ ಹೇಳ್ಕೊಡೋದು ಮಾತ್ರ ಅಲ್ಲ, ಇದ್ರ ಜೊತೆಗೆ ಒಂದು ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ ಲಿಮಿಟೆಡ್ ಸ್ಟೂಡೆಂಟ್ಸ್ನ ನಾವು ಅಡ್ಮಿಷನ್ ತಗೋತೀವಿ. ಅದರ ಜೊತೆಗೆ ನುರಿತ ಶಿಕ್ಷಕರಿಂದ ನಾವು ತರಗತಿಗಳನ್ನ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯವನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಟ್ಯೂಷನ್ಗೆ ಬರುವಂಥ ಸ್ಥಳೀಯ ವಿದ್ಯಾರ್ಥಿಗಳಿಗೆ ವಾಹನ ವ್ಯವಸ್ಥೆ ಇದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಪೂರಕವಾದಂಥ ವಾತಾವರಣ, ಗ್ರಂಥಾಲಯದ ವ್ಯವಸ್ಥೆ, ಇಷ್ಟು ಎಲ್ಲನೂ ಕೂಡ ಫೆಸಿಲಿಟಿನ ಕೊಡ್ತಾ ಇದ್ದೀವಿ. ಆ್ಯಂಡ್ ಯಾವ ಒಂದು ವಿದ್ಯಾರ್ಥಿ ಈವನ್ ಏಯ್ತ್, ನೈನ್ತ್, ಟೆಂತ್ ಕ್ಲಾಸ್ನಲ್ಲಿರುವಂಥ ವಿದ್ಯಾರ್ಥಿಗಳು ಯಾರಿಗೆ ನಾನು ನಿಜವಾಗ್ಲೂ ಮುಂದೆ ಹೋಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಹೋಗ್ಬೇಕಂತಾರೆ, ಇಂಡಿಯನ್ ಮಿಲ್ಟ್ರಿಗೆ ಹೋಗ್ಬೇಕಂತಾರೆ, ಡಾಕ್ಟರ್ ಆಗಬೇಕಂತಾರೆ, ಇಂಜಿನಿಯರ್ ಆಗಬೇಕಂತಾರೆ, ಅಂಥವ್ರಿಗೆ ಲಿಟ್ರಲಿ ನಮ್ಮ ಅನೇಕ ವಿದ್ಯಾರ್ಥಿಗಳು ಯಾರು ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಯಾರು ಪೊಲೀಸ್ ಇದ್ದಾರೆ, ಯಾರು ಟೀಚರ್, ಗುಡ್ ಟೀಚರ್ಸ್ ಇದ್ದಾರೆ, ಆ ಅವರನ್ನು ಕರ್ಕೊಂಬಂದು ಬಿಟ್ಟು ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿಸಲಾಗುತ್ತೆ. ಆ್ಯಂಡ್ ಅವ್ರು ಹೆಂಗೆ ಪೊಲೀಸ್ ಆಗಿದ್ದಾರೆ, ಅವ್ರು ಹೆಂಗೆ ಡಾಕ್ಟರ್ ಆಗಿದ್ದಾರೆ, ಡಾಕ್ಟರ್ ಆದರೆ ಏನು ಉಪಯೋಗ ಆ್ಯಂಡ್ ಏನು ಮಾಡ್ಬೋದು ಸೊಸೈಟಿಗೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಈ ಒಂದು ತರಗತಿಗಳನ್ನು ನಡೆಸಲಾಗುತ್ತೆ. ಆ್ಯಂಡ್ ಬೆಳಿಗ್ಗೆ ಇದು ಏಳು ಗಂಟೆ ಯೋಗ ಕ್ಲಾಸ್ನಿಂದ ಪ್ರಾರಂಭ ಆಗುತ್ತೆ. ಆ್ಯಂಡ್ ಯಾರು ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತೀರಿ, ನಿಮಗೆ this is one stop solution. ನಿಮಗೆ ಈವನ್ ಒಂದು ಪ್ರಿಂಟೆಡ್ ಮಟೀರಿಯಲ್ ಕೂಡ ಕೊಡಲಾಗುತ್ತೆ. ಸೊ ಆದ್ದರಿಂದ ಈ ಬೇಸಿಗೆ ರಜಾ ತರಗತಿಗಳನ್ನು ಉಪಯೋಗವನ್ನು ನೀವು ತಗೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಬಹಳಷ್ಟು ಜನ ನೀವು ಯು ಈ ಒಂದು ಯೂಟ್ಯೂಬ್ ಚಾನಲ್ನ ಪ್ರ ಫಾಲೋವರ್ಸ್ ಇದ್ದೀರಾ. ಆ್ಯಂಡ್ ಬರೀ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಫಾಲೋ ಮಾಡಿ ಆ್ಯಂಡ್ ನಿಮಗೇನು ಬೇಕೋ ಅದನ್ನು ತಗೊಂಡು ಬಿಡೋದಲ್ಲ. It's your social responsibility.
ನೀವು ಕೂಡ ಬೇರೆಯವ್ರಿಗೂ ತಿಳಿಸಿ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅಥವಾ ನಿಮ್ಮ ರಿಲೇಟಿವ್ಸ್ ಇದ್ದರೆ, ಯಾರಾದರೂ ಆ ಥರ ನಿಮಗೆ ಗೊತ್ತಿರುವಂಥ ಮಕ್ಕಳಿದ್ರೆ, ಟ್ಯೂಷನ್ಗೆ ಹೋಗ್ತೀನಿ, ವೆಕೇಷನ್ಗೆ ಹೋಗ್ತೀನಿ ಅನ್ನೋರಿದ್ದರೆ ಅವ್ರಿಗೆ ಕಳಿಸ್ಕೊಡಿ. ಡೆಫಿನೆಟ್ಲಿ ಇಂಗ್ಲೀಷ್ ಆ್ಯಂಡ್ ಕನ್ನಡ ಮಾಧ್ಯಮದೊಳಗೆ ನಿಮಗೆ ಟೀಚಿಂಗ್ ಇರುತ್ತೆ. ಆ್ಯಂಡ್ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರ್ ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ಇದರ ಒಂದು ಸದುಪಯೋಗವನ್ನು ಪಡಿಸ್ಕೋಬೋದು ಫ್ರೆಂಡ್ಸ್. ಆ್ಯಂಡ್ ಅದಕ್ಕೆ ನೀವು ಇಲ್ಲಿ ಕೆಳಗಡೆ ನೀಡಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನೂ ಒಂದು ವಾರ ನಿಮಗೆ ಸಮಯಾವಕಾಶ ಇದೆ. ಆ್ಯಂಡ್ ಅದರೊಳಗಾಗಿ ಬಂದು ಅಡ್ಮಿಷನ್ ಮಾಡಿ ಇದರ ಉಪಯೋಗವನ್ನು ತೆಗೆದುಕೊಳ್ಳಿ. And this is what information I wanted to give regarding vacation. And ಇದು ಉತ್ತಮವಾದಂಥ ನಮ್ಮ ಒಂದು ಬಿಲ್ಡಿಂಗ್ ಏನಿದೆ ಕಲ್ಯಾಣ ನಗರದೊಳಗೆ, ಅಲ್ಲಿನೇ ಕಂಡಕ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಮಕ್ಕಳ ಒಂದು ಮನಸ್ಸಿನಲ್ಲಿ ಹೊಸ ಹೊಸ ವಿಚಾರಗಳನ್ನು ಹಾಕಬೇಕು ಅಂತ ಹೇಳಿಬಿಟ್ಟು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಆ್ಯಂಡ್ I hope ನೀವೆಲ್ಲರೂ ಅದಕ್ಕೆ ಸಾಥ್ ಕೊಡ್ತೀರಿ ಅಂತ. ಆ್ಯಂಡ್ ನಿಮಗೆ ಗೊತ್ತಿರುವಂಥ ವಿದ್ಯಾರ್ಥಿಗಳಿಗೆ ತಿಳಿಸೋದನ್ನು ಮರಿಬೇಡಿ. Thank you so much for watching the video. Share this video with all your friends. Friends, ನಿಮಗೆ ಗೊತ್ತಿರುವಂಥ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಅವರು ಇದರ ಉಪಯೋಗವನ್ನು ತಗೊಳ್ಳಿ. ಮಕ್ಕಳು ಯಾರ ಮನೆಯೊಳಗಿದ್ದಾರೆ ಅವ್ರಿಗೆ ಇದು ತುಂಬ ಉಪಯೋಗಕಾರಿಯಾಗುತ್ತೆ. ಸೊ ಇದನ್ನು ಹೇಳೋದನ್ನು ಮರಿಬೇಡಿ. ಬಾಯ್.